ನಮಸ್ಕಾರ ರೀಪಾ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಈಗ ಬೆಳಗಾವಿ ಜಿಲ್ಲೆಯ ಬಹಳ ಭುಗುಲೆದ್ದುವ ರಾಜಕಾರಣ ನಡೆದೈತ್ರಿ. ಅವಾಚ್ಯ ಶಬ್ದಗಳಿಂದ ನಿಂದಿಸುವವರ ಬಗ್ಗೆ ಮತದಾರ ವಿಚಾರ ಮಾಡಾಕತ್ತಾನ. ಎಂಟು ಲಕ್ಷ ಮಹಿಳೆಯರು ಇವತ್ತು ಲಕ್ಷ್ಮೀ ತಾಯಿ ಅಕ್ಕ ಹೆಬ್ಬಾಳ್ಕರ್ನ ಕೈ ಹಿಡ್ದಾರ. ಬಹಳ ರೋಚಕ ಮತ್ತು ಕುತೂಹಲ ಸುದ್ದಿ ಹೇಳಾಕತ್ತಾನ ಕೇಳ್ರಿ. ಕರ್ನಾಟಕ ರಾಜ್ಯದ ನಾಲ್ಕು ಕೋಟಿ ಮಹಿಳೆಯರು ಇವತ್ತು ನಿಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು. ನಿಮ್ಮ ಶಕ್ತಿ ಪ್ರದರ್ಶನ ಮಾಡಿದರೆ ಮಾತ್ರ ಇಂಥ ಅವಾಚ್ಯ ಮಾತನಾಡುವಂಥ ನಾಲಿಗೆಯನ್ನು ಕತ್ತರಿಸಿದಂಗೆ ಆಗತೈತಿ. ಇದಕ್ಕೆ ಜ್ವಲಂತ ಉದಾಹರಣೆ ಬೆಳಗಾವಿಯ ಮಾಜಿ ಶಾಸಕ ಸಂಜಯ್ ಪಾಟೀಲ್. ಮಿಸ್ಟರ್ ಸಂಜಯ್ ಪಾಟೀಲ್, ಯಾವ ವೇದಿಕೆಯನ್ನು ಯಾವ ಇದಕ್ಕೆ ಉಪಯೋಗ ಮಾಡ್ಕೊಳಕತ್ತೀರಿ? ಆ ಮಹಾತಾಯಿ ಬೆಳಗಾವಿ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಾಳ ಅದನ್ನು ಪ್ಲಸ್ ಮಾಡ್ರಿ. ಮೈನಸ್ ಏನೈತಿ ನಿಮ್ಮದ ಚರಿತ್ರೆಯನ್ನ ಮೈನಸ್ ಮಾಡ್ಕೊಡ್ರಿ. ಜನ ಮಾತಾಡಕತ್ತಾರ. ಇವತ್ತು ಇದೇ ಕ್ಷೇತ್ರದಲ್ಲಿ ಎಂಟು ಲಕ್ಷ ಮಹಿಳಾ ಮತದಾರ ಇರುವಾಗ ಭಾರತೀಯ ಜನತಾ ಪಕ್ಷ ಜಗದೀಶ್ ಶೆಟ್ಟರ್ಗೆ ಮಹಾ ಡ್ಯಾಮೇಜ್ ಮಾಡಿ ಇವತ್ತು ಪಲಾಯನಗೈಯುವಂಥ ಪರಿಸ್ಥಿತಿ ಆಗೈತಿ. ಸಂಜಯ್ ಪಾಟೀಲ್, ಯಾಕೆ ಬೇಕಾಗಿತ್ತಪ್ಪ ನಿನಗೆ ಇದು ವಿಷಯ? ವೈಯಕ್ತಿಕ ವಿಷಯಗಳನ್ನು ಅದು ಸಾರ್ವಜನಿಕರ ರೀತಿಯಲ್ಲಿ ಮಾತನಾಡುವುದು. ನಿಮ್ಮ ನಾಲಿಗೆಗಳನ್ನು ನೀವು ಹಿಡಿತದಲ್ಲಿ ಇಟ್ಕೋಬೇಕು. ಇದೇನಾ ನಿಮ್ಮ ಸಂಸ್ಕೃತಿ? ಇದೇ ಕಲಿಸಿದ ನಿಮ್ಮ ಆರ್ ಎಸ್ ಎಸ್ ಸಂಸ್ಕೃತಿ? ನಾನು ಪಕ್ಕಾ ಹಿಂದೂವಾದಿ, ಹಿಂದುತ್ವದ ವಿಚಾರದಲ್ಲಿ ನಾನು ಭಾರತದವನ್ನು ರಕ್ಷಣೆ ಮಾಡುತ್ತೇನೆ ಅಂತ ನೀವು ಅದೇ ಹಿಂದೂ ಜನಾಂಗದವರು ಮಹಿಳೆಯನ್ನ ದೇವಿ ಅಂತ ಪೂಜೆ ಮಾಡ್ತಾರ. ಆ ದೇವಿಯನ್ನ ಇವತ್ತು ಕೆಣಕಿದಿರಿ ನೀವು. ಆ ಶಾಪ ಮಾತ್ರ ನಿಮಗೆ ತಗುಲೋದು ಗ್ಯಾರಂಟಿ ಸಂಜಯ್ ಪಾಟೀಲ್. ಇವತ್ತು ಜಗದೀಶ್ ಶೆಟ್ಟರ್ ನಾಗಾಲೋಟದಿಂದ ತಮ್ಮ ಮತಗಳ ಕ್ರೋಢೀಕರಣ ಸಲುವಾಗಿ ಹೊಂಟಿದ್ರು. ಕಳೆದ ಒಂದು ವಾರದಿಂದ ಅನೇಕ ಜನ ಜಗದೀಶ್ ಶೆಟ್ಟರ್ ಅವರ ಬೆಂಬಲಿಗರಾಗಿ ನಿಂತಿದ್ರು. ಹಳೆಯ ಭಾರತೀಯ ಜನತಾ ಪಕ್ಷದವರು ಸಹಿತ ಮೋದಿ ನೋಡಿ ಬೆನ್ನತ್ತಿದ್ರು. ಆದರೆ ನಿನ್ನೆ ನಡೆದ ಸಂಜಯ್ ಪಾಟೀಲ್ ಘಟನೆಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಬಿಗ್ ಜೀರೋ. ಮೃಣಾಲ ಹೆಬ್ಬಾಳ್ಕರ್ ಮಹಾತಾಯಿಯ ಶಾಪ ಈ ಸಂಜಯ್ ಪಾಟೀಲ್ಗೆ ಹತ್ತೋದು, ಅದೇ ರೀತಿ ಜಗದೀಶ್ ಶೆಟ್ಟರ್ಗೆ ಡ್ಯಾಮೇಜ್ ಆಗೋದು. ಮೃಣಾಲ ಹೆಬ್ಬಾಳ್ಕರಿನ ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ಖಚಿತ ಭರವಸೆ ಮುಖಾಂತರ ಇದೇ ಜಿಲ್ಲಾ ಚುನಾವಣಾಧಿಕಾರಿ ಹತ್ರ ಪ್ರಮಾಣ ತೆಗೆದುಕೊಳ್ಳುವುದೊಂದೇ ಬಾಕಿ. ಜನ ಸೇರೋದು ನೋಡ್ರ ವಿಜಯೋತ್ಸವ, ಎಷ್ಟು ಜನ ಸೇರಾಕತ್ತಾರ ಈ ತಾಯಿ ಹೋದಲ್ಲಿ. ಆ ತಾಯಿ ಮಾಡಿದ ತಪ್ಪಾದರೂ ಏನ್ರಿ? ಯಾರ್ದು ಏನಾದರೂ ಮೋಸ ಮಾಡಿದಾಳ? ಯಾರಿಗಾದರೂ ವಂಚನೆ ಮಾಡಿದಾಳ? ಯಾರಿಗೆ ಯಾವುದಾದರೂ ಕೆಲಸ ಕೊಡಿಸ್ತೇನೆ ಅಂತೇಳಿ ಏನಾದರೂ ಅಂಗೈಯಲ್ಲಿ ಅರಮನೆ ತೋರಿಸಿದಾಳ ಈ ಮಹಾತಾಯಿ? ಅದು ಒಂದು ಹೆಬ್ಬಜೇನು ರೀ. ಆ ಹೆಬ್ಬಜೇನವನ್ನು ಪ್ರೀತಿಯಿಂದ ಅದನ್ನು ಜೇನು ತಿನ್ರಿ, ಆ ಹೆಬ್ಬ ಜೇನು ಮಾತ್ರ ಕೆನಕಾಕ ಹೋಗಬೇಡ್ರಿ. ಇದೇ ಲಕ್ಷ್ಮೀ ತಾಯಿ ಅಕ್ಕ ಈ ಘಟನೆ ನಡೆದ ನಂತರ ಮರುದಿನ ಒಂದು ಪ್ರೆಸ್ ಮೀಟ್ ಮಾಡ್ತಾರ. ಸಂಸ್ಕೃತಿ ನೋಡಿದಿರಿ, ಮಾತನಾಡುವ ಶೈಲಿ, ಯಾವ ಅವಾಚ್ಯ ಶಬ್ದಗಳು ಇಲ್ಲಿಯವರೆಗೆ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮಹಾತಾಯಿಯ ಬಾಯಿಯಿಂದ ಬಂದಾವ. ಅವಳು ಬೆಳಗಾವಿ ಜಿಲ್ಲೆಯ ಮಹಾತಾಯಿ. ಅವಳನ್ನ ಎಷ್ಟು ತುಳಿಲಿಕ್ಕೆ ಪ್ರಯತ್ನ ಪಡಾಕತ್ತೀರಿ ಅಷ್ಟು ಬೆಳಿಲಿಕ್ಕೆ ಪ್ರಯತ್ನ ಪಡಾಕತ್ತಾಳ. ಮನೆಯಲ್ಲಿಯೇ ಮಂತ್ರಿ, ತಮ್ಮ ಎಮ್ ಎಲ್ ಸಿ, ಮಗ ಎಂ ಪಿ, ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸೊಸೆ ಶಾಸಕಿ ಆಗತಾಳ. ಇದ ಕಡಕ ಜವಾರಿ ಕಾಕ ಭವಿಷ್ಯ ಹೇಳಿದ್ದ. ಇದೇ ಚಂದ್ರರಾಜ್ ಹಟ್ಟಿಹೊಳಿ ನಾಗಾಲೋಟದಿಂದ ಅತ್ಯಧಿಕ ಮತಗಳಿಂದ ಎಮ್ ಎಲ್ ಸಿ ಆಗ್ತಾನಂತ ಹೇಳಿದ್ದ ಹಳೆ ವಿಡಿಯೋ ತೆಗೆದು ನೋಡ್ತೀರಿ, ಹಳೆಯ ವಿಡಿಯೋಗಳನ್ನ ತೆಗೆದುಕೊಂಡು ನೋಡ್ರಿ. ಇದು ಕಾಲಜ್ಞಾನದ ಭವಿಷ್ಯ. ಇಲ್ಲೇನು ಯಾವ್ದು ತಾಯ್ತ ಲಿಂಬೆ ಹಣ್ಣ ಪಂಚಾಂಗ ಯಾವುದು ನಮ್ಮಲ್ಲಿಲ್ಲ. ನಮ್ಮ ಕಾಲಜ್ಞಾನದಿಂದ ದೇವರ ಕೊಟ್ಟ ವಾಣಿಯಂತೆ ನಮ್ಮ ಭವಿಷ್ಯ ನುಡಿತೇವೆ ನಾವು. ಈ ಮಹಾತಾಯಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿ ಸರ್ವ ಜನರ ಸುಖಕ್ಕಾಗಿ ಕಷ್ಟಕ್ಕಾಗಿ ಹಗಲು ರಾತ್ರಿ ತಿರುಗಾಡಕತ್ತಾಳ. ಅದು ನೋವಾತೇನ್ರಿ? ಇನ್ನು ಜೀವನದಾಗ ನನಗೆ ಅಧಿಕಾರ ಸಿಗಂಗಿಲ್ಲ, ಇನ್ನು ಜೀವನದಾಗ ನಾ ಎಮ್ ಎಲ್ ಎ ಆಗೋದಿಲ್ಲ, ಇನ್ನು ಜೀವನದಾಗ ಒಂದು ಗ್ರಾಮ ಪಂಚಾಯಿತಿ ಸದಸ್ಯ ಆಗುವುದಿಲ್ಲ ಅಂತ ಭ್ರಮ ನಿರಸನೆಗೊಂಡು ಏನು ಸಿಕ್ಕದ್ದ ವೇದಿಕೆ ಮೇಲೆ ಮಾತಾಡಿದ್ರ ಪಂಗನಾಮ ಹಾಕತಾರ್ರಿ ಕರ್ನಾಟಕ ರಾಜ್ಯದ ಮಹಿಳೆ. ಅದರಲ್ಲೂ ಇದೇ ಸ್ವಕ್ಷೇತ್ರ ಬೆಳಗಾವಿ ಲೋಕಸಭಾದ ಜಾಗೃತ ಬುದ್ಧಿವಂತ ಪುಣ್ಯವಂತ ಮಹಿಳೆಯರು, ನಿಮ್ಮ ಶಕ್ತಿ ಮತ್ತು ನಿಮ್ಮ ಆಕ್ರೋಶವನ್ನ ಮೃಣಾಲ್ ಹೆಬ್ಬಾಳ್ಕರ್ಗೆ ಬಟನ್ ಹೊಡೆಯುವ ಮುಖಾಂತರ ಈ ತಾಯಿಗೆ ಒಂದು ಬಿಗ್ ಟಾನಿಕ್ ಕೊಡ್ರಿ. ಈಕೆಗೆ ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವಲ್ಲಿ ಸಫಲ ಆಗತಾಳ. ಭಾರತೀಯ ಜನತಾ ಪಕ್ಷದವರು ಬಹಳಷ್ಟು ಮುಜುಗರದಿಂದ ಈಗ ಹೆಣ್ಮಕ್ಕಳ ಹತ್ರ ಹೋಗಿ ಓಟ್ ಕೇಳುವಂಥ ಪರಿಸ್ಥಿತಿ ಬಂದೈತಿ. ಯಾವ ರೀತಿ ಮಾತಾಡಿದಾರ ಇದೇ ಸಂಜಯ್ ಪಾಟೀಲ್. ನಾಚಿಕೆ ಇಲ್ಲ, ಮಾನಿಲ್ಲ, ಮರ್ಯಾದೆ ಇಲ್ಲ, ನಾಲಿಗೆ ಐತೆ ಅಂಥೇಳಿ ಏನಾದರೂ ಮಾತಾಡ್ಬೋದಾರ ಆಯ್ತೇನ್ರಿ? ಆ ನ್ಯಾಲಿಗೆ ಮತ್ತು ಮಿದುಳಕ್ಕೆ ಒಂದು ಲಿಂಕ್ ಇರ್ಬೇಕು. ಅಭಿವೃದ್ಧಿಯ ಹರಿಕಾರ, ಪ್ರತಿಯೊಂದು ಅಭಿವೃದ್ಧಿ ಕೆಲಸದಲ್ಲಿ ಮುಂದು ಅನೇಕ ಮಂತ್ರಿ ಮಾನ್ಯರ ಹತ್ರ ಹೋಗಿ ರಿಕ್ವೆಸ್ಟ್ ಕೈ ಮುಗಿದು ಹೋಗಿ ಹೋಗಿ ಅನುದಾನ ತಂದು ಇವತ್ತು ಗ್ರಾಮೀಣ ಕ್ಷೇತ್ರದಲ್ಲಿ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಅನುದಾನ ತಂದು ರಾಜ್ಯಕ್ಕೆ ಮಾದರಿ ಕ್ಷೇತ್ರ ಮಾಡಿಕೊಟ್ಟಿದ್ದು ಸಂಜಯ್ ಪಾಟೀಲ್. ಹೊಟ್ಯಾಗ ಉರಿ ಬೀಳಾಕತ್ತೈತೇನ್ರಿ? ಯಾಕ ಮಾತಾ ಹೀನ ಕೆನ್ಕಿದಿ? ಯಾವುದೇ ಜಾತಿ ಅನ್ನಲಿಲ್ಲ, ಯಾವುದೇ ಭೇದಮನ್ನ ಅನ್ನಲಿಲ್ಲ, ಪ್ರತಿಯೊಂದು ಜಾತಿ ಧರ್ಮದವರನ್ನ ಸಮಾನತೆಯ ಹರಿಕಾರರಂತೆ ನೋಡ್ತಾಳ ಇದೇ ಅಕ್ಕ ಲಕ್ಷ್ಮೀ ತಾಯಿ. ಈಕೆಯ ಶಾಪ ಮಾತ್ರ ನಿನಗೆ ಹತ್ತುವುದು, ನಿನ್ನ ರಾಜಕೀಯ ಸರ್ವನಾಶ ಇವತ್ತು ಮುಗಿದು ಹೋದ ಅಧ್ಯಾಯ.
ಎಷ್ಟೋ ಭಾರತೀಯ ಜನತಾ ಪಕ್ಷದ ಹಿರಿಯ ಚಿಂತಕರು, ಹಿರಿಯ ರಾಷ್ಟ್ರವಾದಿಗಳು ಸಹಿತ ಇವತ್ತು ಇದೇ ಸಂಜಯ್ ಪಾಟೀಲನ ಮಾತನಿಂದ ಏನು ಮಾತಾಡ್ಯಾನ ಅನ್ನೋದು ಖಂಡನೆ ಮಾಡಾಕತ್ತಾರ. ಆದ್ರೆ ಬಾಯಿಂದ ಮಾತು ಬರುವಾತು, ಏನು ಹೇಳಬೇಕಪ್ಪ, ಇದೇನು ಮಾಡಿ ಕೂತಾ ನೀವು ನಮಗ ಅಂತೇಳಿ. ಕೆಲವೇ ದಿನಗಳಲ್ಲಿ ಮತಗಟ್ಟೆಗೆ ಹೋಗಬೇಕು, ಚುನಾವಣೆ ನಡೆಸಬೇಕು, ಮತಗಟ್ಟೆಯಲ್ಲಿ ಬಟನ್ ಹೊಡಿಬೇಕು. ಇನ್ನು ಆ ಬಟನ್ ಆಕ್ರೋಶದ ಬಟನ್, ಆ ಮಹಿಳಾ ನಾರಿಯರು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾರ. ಈ ಮಹಾತಾಯಿಗೆ ನೀ ಏನೂ ಹೆದರಬೇಡ ಅಕ್ಕ, ಸಾಂತ್ವನ ಹೇಳಾಕ ನಾವದೇವಿ, ಶಕ್ತಿ ಪ್ರದರ್ಶನ ಮಾಡಾಕ ನಾವದೇವಿ, ನಿನ್ನ ಬೆನ್ನ ನಾವದೇವಿ. ಎಂಟು ಲಕ್ಷ ಲಟ್ಟಣಿಕೆಯ ಶಕ್ತಿ ಈ ಮಹಾ ತಾಯಿಗೆ ಕೊಟ್ರಂದ್ರ ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾನ. ಆಗಿದ್ದೆಲ್ಲ ಒಳ್ಳೇದನ ಆಗತೈತಿ. ಕೆಡಗಾಲ ಬತ್ತಂದ್ರ ಯಾರೇನು ಮಾಡಾಕ ಸಾಧ್ಯ ಆಕೈತ್ರಿ? ಉರಿದವರು ಉರಿದು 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 ಬೂದಿ ಆಗತಾರ, ಕುದ್ದಿದವರು ಕುದ್ದಿ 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 ಆಮಿ ಆಗತಾರ. ಶಾಸ್ತ್ರ ಕೇಳಿಲ್ಲೇನ್ರಿ ಸಂಜಯ್ ಪಾಟೀಲ್ ರೇ? ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಮಹಿಳಾ ಮಣಿಗಳು ಆಕ್ರೋಶ ವ್ಯಕ್ತಪಡಿಸಿದಾರ, ಅನೇಕ ಧರಣಿಗಳನ್ನು ಮಾಡಿದಾರ. ಮನೆ ಮುಂದೆ ಹೋಗಿ ಕೂತರೂ ಸಹಿತ ಜಪ್ಪನವಲ್ಲ, ಇನ್ನೂವರೆಗೆ ಕ್ಷಮೆ ಕೇಳಿಲ್ಲ. ಕ್ಷಮಾ ಕೇಳಿದರೂ ಸಹಿತ ಆ ಮಹಾತಾಯಿ ಎಲ್ಲವನ್ನ ದೇವರ ಮೇಲೆ ಬಿಟ್ಟಿದ್ದೇನೆ, ಯಾರ ಅಂದವರೂ ಸಹಿತ ನನ್ನವರು, ನನಗೆ ಏನು ಬೇಕಾದರೂ ಅಂದರೂ ಸಹಿತ ಮೇಲೆ ಕೂತ ಪರಮಾತ್ಮ ಒಬ್ಬ ನಿಧಾನ, ಅವನ ಶಕ್ತಿಯಿಂದ ನಾ ಬೆಳಿತೀನಿ, ಬಡ ಜನರ ಕಷ್ಟ ಸುಖ ಸಹಿತ ನಾನು ಇವತ್ತು ನೋಡಾಕ ಹೋಗ್ತೀನಿ ಅಂತ ವಿಚಲಿತ ಆಗಲಿಲ್ಲ ಈ ಮಹಿಳೆ. ನಿನ್ನೆ ಆದ ಘಟನೆ ಅದನ್ನು ತಕ್ಷಣ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ಗ ತೋರಿಸಿದ ತಕ್ಷಣ ಮುಗುಳನಕ್ಕು ಮತ್ತೆ ದೈನಂದಿನವಾಗಿ ಮತಬೇಟೆಗಾಗಿ ಕ್ಷೇತ್ರಕ್ಕೆ ಹೋಗುತ್ತಾಳ. ಮನಸ್ಸನ್ನು ನೋವು ಮಾಡ್ಕೊಲಿಲ್ಲ. ಯಾಕಂದರೆ ದೇವರ ಮೇಲೆ ಭಾರ ಇಟ್ಟವರು ಎಂದಿಗೂ ಆ ಭಾರ ದೇವರ ಹೊರತಾನ ವಿನಃ ಇವನು ಮಾತನಾಡಿದ್ದಕ್ಕಾಗಿ ಅವನಿಗೆ ಶಾಪ ಮಾತ್ರ ಸಿಗತೈತಿ. ಇದೇ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿದ ಸಾಧನೆ. ಬೆಳಗಾವಿ ಜಿಲ್ಲೆಯ ಹದಿನೆಂಟು ಕ್ಷೇತ್ರಗಳಲ್ಲಿಯೂ ಸಹಿತ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ದ ಎಷ್ಟು ಪವರ್ ಐತಿ, ಎಷ್ಟು ತಾಕತ್ತೈತಿ, ಎಷ್ಟು ದಮ್ ಐತಿ, ಎಷ್ಟು ಶಕ್ತಿ ಐತಿ ನಿಮಗೆ ಗೊತ್ತೈತಿರಲ್ಲ. ಹೋಗ್ರಮ್ಮಿ ಬೆಂಗಳೂರಿಗೆ ಸೆವೆನ್ ಕ್ವಾರ್ಟರ್ಸ್ಗೆ ಮನೆಗೆ ಶೆಕ್ಕ ತಕ್ಕ ಚೆನ್ನ ನಿಮ್ಮ ದೂರದಕ್ಕೆ ತುಂಬ ಅಂತ ಗೊತ್ತಾಳ. ಇದೇ ಕುವೆಂಪು ನಗರ ಮನೆಗೆ ಹೋಗ್ರಿ, ರಸ್ತೆ ಮೇಲೆ ಹೋಗ್ರಿ, ಎಲ್ಲರೇ ಕಾರ್ನ್ಯಾಗ ಕೂತಾಗ ಹೋಗ್ರಿ, ಅರ್ಜಿ ತಗೋರಿ. ಆ ಅರ್ಜಿ ತೆಗೆದುಕೊಂಡು ಅಲ್ಲೇ ಸಹಿ ಮಾಡ್ತಾಳ. ಯಾಕೆ ಬೇಕಾಗಿತ್ತು ಸಂಜಯ್ ಪಾಟೀಲ್ ಇಂಥ ರಾಜಕಾರಣಿಯನ ವಿರುದ್ಧ ನೀ ಕೆಣಕಿದಿ? ಇದು ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೆಣಕಿದ್ದಲ್ಲ, ಇವತ್ತು ಬೆಳಗಾವಿಯ ಲೋಕಸಭೆಯ ಪುಣ್ಯವಂತ ಹೆಣ್ಣು ಮಕ್ಕಳನ್ನ ಕೆಣಕಿದಿ. ಎಲ್ಲ ಹೆಣ್ಣು ಮಕ್ಕಳಿಗೂ ಅವಮಾನ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿ. ನಿನ್ನ ಗೋರಿಯನ್ನ ನೀ ತೋಡ್ಕೊಳಕತ್ತಿ ಅಂದಮೇಲೆ ಯಾರೇನು ಮಾಡಕ್ಕೆ ಸಾಧ್ಯ ಐತಿ? ಇನ್ನು ಆ ಗೋರಿ ರೆಡಿಯಾಗೈತಿ, ಇನ್ನು ಹೋಗುದೊಂದ ಬಾಕಿ ಐತಿ. ಇನ್ನು ಹೂವು ಕಪ್ರ ಹಚ್ಚಿ ಅಂತಿಮ ಸಂಸ್ಕಾರ ಇನ್ನು ಮಾಡೋತ್ನಾಗ ಇನ್ನು ಕಾಲ ಮಿಂಚಿಲ್ಲ.
ಈ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸುಪುತ್ರನಿಗೆ ಮತ್ತೆ ಮೃಣಾಲನಿಗೆ ಬಿಗ್ ಟಾನಿಕ್ ಮತ್ತು ಒಂದು ಶಕ್ತಿ ಸಿಕ್ಕೈತಿ. ಇದೇ ಕಾಂಗ್ರೆಸ್ ಬಾವುಟ ಹಾರಸ್ತಾನ. ಈಗ ವಿಚಾರ ಮಾಡಾಕತ್ತಾರ ಬೆಳಗಾವಿ ಲೋಕಸಭಾ ಜ ಪುಣ್ಯವಂತ ಮತದಾರರು, ಜಾತಿ ಭೇದ ಪಕ್ಷ ನೋಡುವಾರು. ಒಂದು ಮಹಿಳೆಗೆ ಅನ್ಯಾಯ ಆಗೈತೆ ಅಂದ್ಮೇಲೆ ಆ ಮಹಿಳೆ ಜೊತೆ ನಾವಿರ್ತೀವಿ, ನಮಗೆ ಯಾವುದೇ ಪಕ್ಷ ಬೇಡ, ಏನೂ ಬೇಡ, ನಮಗೆ ಹೆಬ್ಬಾಳ್ಕರ್ ತಾಯಿ ಬೇಕನ್ನಾಕತ್ತಾರ್ರಿ. ಬೆಳ್ಳಂ ಬೆಳಗಿಂದ ಸಾವಿರಾರು ಫೋನ್ಗಳು, ಕಾಕಾ ಇನ್ನೂ ನ್ಯೂಸ್ ಬಂದಿಲ್ಲ ನಿಂದ, ಜವಾರಿ ನ್ಯೂಸ್ ಬಂದಿಲ್ಲ ಕಾಕಾ, ಯಾಕೆ ಇನ್ನೂ ತಡ ಮಾಡಾಕತ್ತಿ ಅಂದ್ರೆ ಬೆಳಗಿಂದ ವಿಶ್ಲೇಷಣೆ ಕೇಳಾಕತ್ತೀನಿ. ಕ್ರಿಯೆ ಪ್ರತಿಕ್ರಿಯೆಗಳು ಯಾವ ಇವತ್ತು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಆಗಲಿ ಜಿಲ್ಲಾಧ್ಯಕ್ಷ ಆಗಲಿ ಅದನ್ನು ಖಂಡನೆ ಮಾಡಿ ಇದೇ ಸಂಜಯ್ ಪಾಟೀಲ್ ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ, ನೋಟಿಸ್ ಕೊಡುವಂಥ, ಕ್ಷಮೆ ಕೇಳುವಂಥ ಪ್ರಮೇಯ ಸಹಿತ ಮಾಡಿಲ್ಲ ಅಂದ್ರೆ ನಿಮ್ಮ ಸಿದ್ಧಾಂತಗಳು ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಬಿಗ್ ಟಾನಿಕ್ ಆಗಿ ತೋರಿಸ್ತೈತಿ. ಇದೇ ಮೃಣಾಲ್ ಬಾವುಟ ಹಾರಸ್ತಾನ, ಆ ಚಿಕ್ಕ ಮಗು ನಗಾಕತಾನ. ಇದೇ ಇವತ್ತಿನ ಕಡಕ ಜವಾರಿಯ ಸ್ಟೋರಿ. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಘಟನೆ ಆದ ಮರುದಿನ ಪ್ರೆಸ್ ಮೀಟ್ ಮಾಡಿದ್ದ ಸೌಜನ್ಯದ ಮಾತುಗಳು, ಸಂಸ್ಕೃತಿಯ ಮಾತುಗಳು, ಮೃದು ಮಾತುಗಳು, ಪ್ರೀತಿಯ ಮಾತುಗಳು ಎಷ್ಟರ ಹೃದಯವನ್ನು ಮನಗೆಲ್ಲುವಂತ ಈ ಲಕ್ಷ್ಮೀ ತಾಯಿ ಶಾಪ ತಗೊಂಡ್ರ ನಷ್ಟ ಬೂದಿ ಆಗ್ತೀರಿ ಅನ್ನೋದೇ ಇವತ್ತಿನ ವಿಶೇಷ ನಿದರ್ಶನದ ಸ್ಟೋರಿ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷ ಮಕಾಡೆ ಮಲಗಿತು, ಇಲ್ಲಿ ಕಾಂಗ್ರೆಸ್ ತನ್ನ ಬಾವುಟ ಹಾರಿಸ್ತು. ಬೆಳಗಾವಿ ಜಿಲ್ಲೆಯ ಎರಡೂ ಲೋಕಸಭಾ ಸದಸ್ಯ ಸ್ಥಾನ ಕಾಂಗ್ರೆಸ್ ಬುಟ್ಟಿಗೆ ಬೀಳ್ತಾವ ಅನ್ನೋದು ಕಡಕ ಜವಾರಿ ಕಾಕನ ಸಮೀಕ್ಷೆ. ಹಂಗಾದ್ರೆ ನಂಬರ್ ಒನ್ ಯೂಟ್ಯೂಬ್ದಾಗ ಚಾನಲ್ದಾಗ ಬಟನ್ ಹೊಡಿತೀರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ಲ ಬಟನ್ ಹೊಡೀರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಕಡಕ ಜವಾರಿ ಕಾಕ ಸತ್ಯದೊಂದಿಗೆ ಮತ್ತೊಂದು ಸುದ್ದಿ ತೊಗೊಂಬರ್ತಾನ. ಹಂಗಾದ್ರೆ ಮತ್ತೊಂದು ಜವಾರಿ ಸುದ್ದಿ ತೊಗೊಂಬರ್ಲ್ರಿ. ನಮಸ್ಕಾರ.
ಕರ್ನಾಟಕ ರಾಜ್ಯದ ಮಹಿಳೆಯರನ್ನ ನಾನು ಪ್ರತಿನಿಧಿಸ್ತೀನಿ, ಒಬ್ಬ ಮಹಿಳಾ ಮಂತ್ರಿಯಾಗಿದ್ದೀನಿ. ಯಾವುದೇ ವಿಚಾರವನ್ನು ಮಾತನಾಡಬೇಕಾದ್ರೆ ನಾಲಿಗೆ ಮೇಲೆ ಹಿಡ್ತಾ ಇರಬೇಕು. ಮಾತನಾಡೋದು ಅಂತಂದ್ರೆ ಈ ರೀತಿ ಅಲ್ಲ. ದೇಶದ ಸಂಸ್ಕೃತಿ ಮಾತು ತೆಗೆದ್ರೆ ಬಾ ಮಾತನಾಡಿದ್ರೆ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಹೇಳಿದ್ರೆ ರಾಮನ ಬಗ್ಗೆ ಮಾತನಾಡ್ತಾರೆ. ಇದನ್ನ ಇವ್ರಿಗೆ ಕಳಿಸಿದ್ದು ಇದೇನಾ ಬಿ ಜೆ ಪಿಯವರ ಹಿಡನ್ ಅಜೆಂಡಾ? ಇವತ್ತು ಯಾರಿಗೆ ಮಾತಾಡಿದ್ದಾರೆ ಅವರು?
ಮಾಜಿ ಸಿ ಎಂ ಕೂಡ ಇರ್ತಾರೆ ಮೇಡಮ್ ಸ್ಟೇಜ್ ಮೇಲೆ.
ಆ ವೇದಿಕೆ ಮೇಲೆ ಯಾರ್ಯಾರಿದ್ರು? ಯಾಕೆ ಅವರು ಅವ್ರನ್ನ ತಡಿಲಿಲ್ಲ? ಸ್ವಂತ ಮಂಗಲಕ ಅಂಗಡಿಯವರು ಇದ್ರಲ್ಲ, ಮಾಜಿ ಮುಖ್ಯಮಂತ್ರಿಗಳಿದ್ರಲ್ಲ, ಇನ್ನೂ ಅನೇಕ ಪ್ರಮುಖರು ಇದ್ರಲ್ಲ. ಸೊ ಇವರು ಇವ್ರ ಕಡೆಯಿಂದ ಇವ್ರ ಮುಖಾಂತರ ಮಾತನಾಡಿಸ್ತಾ ಇದ್ದಾರಾ? ಅಥವಾ ಈ ರೀತಿ ಹಲವು ಬಾರಿ ಮಾತನಾಡಿದ್ದಾರೆ. ಸಂಜಯ್ ಪಾಟೀಲ್ರಿಗೆ ನಮ್ಮ ಕ್ಷೇತ್ರದಲ್ಲಾಗ್ಲಿ ನಮ್ಮ ಜಿಲ್ಲೆಯಲ್ಲಾಗ್ಲಿ ಅವ್ರ ಸ್ಥಾನ ಏನನ್ನೋದನ್ನ ಮತದಾರರು ಈಗಾಗಲೇ ತೋರಿಸಿದ್ದಾರೆ. ಅದು ಅಲ್ಲ ಪ್ರಶ್ನೆ, ಇದು ನನಗೆ ಮಾಡಿದಂಥ ಅವಮಾನ ಅಲ್ಲ, ಇಡೀ ಸ್ತ್ರೀ ಕುಲಕ್ಕೆ ಮಾಡಿದಂಥ ಅವಮಾನ. ನಾನು ಲಿಂಗಾಯತ ಸಮಾಜದ ಹೆಣ್ಮಗಳು. ಇವತ್ತು ನನ್ನ ಲಿಂಗಾಯತ ಸಮಾಜಕ್ಕೆ ಮಾಡಿದಂಥ ಒಂದು ಅವಮರ್ಯಾದೆ ಈ ಸಂಜಯ್ ಪಾಟೀಲ್ರು ಮತ್ತು ಬಿ ಜೆ ಪಿಯವರು ಅಂತ ಹೇಳಿ ಇಡೀ ಮಹಿಳಾ ಕುಲ ಛೀ ತೂ ಅಂತ ಇದೆ. ರಾಜ್ಯದ ಎಲ್ಲ ಮಹಿಳೆಯರಿಗೆ ನಾನು ಕರೆ ಕೊಡ್ತೀನಿ, ಅವ್ರಿಗೆ ಧಿಕ್ಕರಿಸಿ ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಮೇಡಮ್, ನೀವೇನಾದ್ರು ಪ್ರಕರಣ ದಾಖಲು ಮಾಡ್ತೀರಾ?
ನೋಡಿ, ಅವರ ವರ್ತನೆ, ಅವರ ಸಂಸ್ಕೃತಿ ಒಂದೊಂದಾಗಿ ಒಂದೊಂದಾಗಿ ಜನರ ಎದುರುಗಡೆ ಹೋಗ್ತಾ ಇದೆ. ನನಗೇನೆ ಈ ರೀತಿ ಮಾತನಾಡ್ದಂಥವ್ರು, ನನ್ನ ಬಗ್ಗೆನೇ ಈ ಭಾವನೆಯನ್ನ ಇಟ್ಕೊಂಡಂಥವ್ರು, ಇನ್ನೂ ಒಂದು ಒಬ್ಬ ಈ ರಾಜ್ಯದ ಸಾಮಾನ್ಯ ಮಹಿಳೆಯ ಬಗ್ಗೆ ಯಾವ ಭಾವನೆಯನ್ನ ಇಟ್ಕೊಂಡಿದ್ದಾರೆ. ನಾನು ಬೇರೆಯವರ ಬಗ್ಗೆ ನಾನು ಆರೋಪ ಮಾಡಲಿಕ್ಕೆ ಹೋಗೋದಿಲ್ಲ. ಇಡೀ ಬೆಳಗಾವಿ ಜಿಲ್ಲೆಯವ್ರಿಗೆ ಗೊತ್ತಿದೆ ಸಂಜಯ್ ಪಾಟೀಲ್ ಅವರು ಏನು ಅಂತ ಹೇಳಿ. ನಾನು ಅದನ್ನು ಕೆಣಕೋಕೆ ಹೋಗೋದಿಲ್ಲ. ಆದರೆ ಇವತ್ತು ಪ್ರಸ್ತುತ ಬಂದಿದ್ದು ಒಬ್ಬ ಮಹಿಳೆಯ ಆತ್ಮ ಗೌರವದ ಬಗ್ಗೆ ಪ್ರಶ್ನೆ ಬಂದಿದೆ.
ಯಾಕೆ ಮೇಡಮ್ ಪದೇ ಪದೇ ಈ ರೀತಿ ಕ- ಕಳೆದ ಬಾರಿ ರಾತ್ರಿ ರಾಜಕಾರಣ ಅಂದ್ರು, ಆ ರೀತಿಯ ಮಾತುಗಳನ್ನ ಆಡಿದ್ರು
ಆ ಬಿ ಜೆ ಪಿಯವರ ಬಿ ಜೆ ಪಿಯವರ ಹಿಡನ್ ಅಜೆಂಡಾನೇ ಇದು. ಅದಕ್ಕೋಸ್ಕರನೇ ಗ್ಯಾರಂಟಿ ಕೂಡ ವಿರೋಧ ಮಾಡ್ತಾ ಇದ್ದಾರೆ ಅವರು.
ಪ್ರಹ್ಲಾದ್ ಜೋಶಿ ಅವರು.
ಬಿಜೆಪಿಯವರು ಮಹಿಳೆಯರ ಸಬಲೀಕರಣದ ವಿರೋಧಿಗಳು, ಮಹಿಳಾ ಅಭಿವೃದ್ಧಿಯ ವಿರೋಧಿಗಳು ಅವರು. ಬಾಯಿ ಸುಮ್ಮನೆ ಮಾತಾಡೋದು ರಾಮನ ಹೆಸರನ್ನ ತೆಗೆದುಕೊಂಡು. ಇವತ್ತು ರಾಮರಾಜ್ಯದ ಪರಿಕಲ್ಪನೆ ಇಲ್ಲ ಅವರಿಗೆ.
ಕುಮಾರ್
ಮಹಿಳೆಯರ ತೇಜೋವಧೆ ಮಾಡೋದೇ ಅವರ ಹಿಡನ್. ಕೋಳಿ ಕೂಗಿದ್ರೇನೆ ಬೆಳಕಾಗುತ್ತೆ ಅಂತ ಟಾಮ್ ಟಾಮ್ ಹೊಡೆಯುವಂಥವ್ರು ಕಾಂಗ್ರೆಸ್ ಪಕ್ಷದವರಲ್ಲ. ಇವತ್ತು ನೀವು ಉತ್ತರ ಕೊಡಬೇಕಾಗತ್ತೆ ಸಮಾಜಕ್ಕೆ. ಎರಡು ಸಾವಿರ ರೂಪಾಯಿ ನಿಮಗೆ ಮಹಿಳೆಯರಿಗೆ ಕೊಡೋದು ನಿಮಗೆ ಬಹಳಷ್ಟು ಕ್ಷುಲ್ಲಕ ಅನಿಸ್ತಾ ಇದೆ. ನೀವು ಮಹಿಳೆಯರನ್ನ ಆ ರೀತಿ ನೋಡ್ತಾ ಇದ್ದೀರಾ.
ಕುಮಾರಸ್ವಾಮಿ ಕೂಡ ಹೇಳ್ತಾರೆ.
ನೀವು ಹೇಳ್ತೀರಾ ಅದಾನಿಯವರಾಗ್ಲಿ ಅಂಬಾನಿಯವರಾಗ್ಲಿ ನಿಮಗೆ ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ನೀವು ಏನು ಬಿಸ್ನೆಸ್ಗಳನ್ನ ಮಾಡ್ತೀರಾ ಅದಕ್ಕೆ ನಿಮಗೆಲ್ಲ ಓಕೆ. ಎರಡು ಸಾವಿರ ರೂಪಾಯಿಯನ್ನ ಬಿಸಿಲಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಇದ್ದಂಥ ಒಬ್ಬ ಮಹಿಳಾ ಸಬಲೀಕರಣಕ್ಕೆ ಕೊಟ್ಟರೆ ನಿಮ್ಗೆ ಇಷ್ಟೊಂದು ಸಂಕಟ ಆಗ್ತಾ ಇದೆ ಅಂತಂದ್ರೆ,
ಅಲ್ಲ, ಕುಮಾರಸ್ವಾಮಿ ಅವರು ಇದೇ ರಿಲೇಟೆಡ್ ಎರಡ್ ಸಾವಿರ ರೂಪಾಯಿ ಕೊಡೋದಕ್ಕೆ ಮೇಡಮ್ ಈಗ ಏನಂತಿದ್ದಾರೆ, ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರೆಲ್ಲರೂ ಕೂಡ ಹಾದಿ ತಪ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮೇಡಮ್.
ಹೇಳ್ತಾರೆ, ಹಳ್ಳಿಯಲ್ಲಿ ಮಹಿಳೆ ದಾರಿ.
ಕುಮಾರಸ್ವಾಮಿ ಅಣ್ಣನವ್ರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದ ಒಬ್ಬ ಮಹಿಳಾ ಮಂತ್ರಿಯಾಗಿ ಯಾವ ಹಳ್ಳಿಯ ಹೆಣ್ಮಗಳು ದಾರಿ ತಪ್ಪಿದಾಳೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಜವಾಬ್ದಾರಿಯಿಂದ ಮಾತನಾಡಬೇಕಾಗತ್ತೆ. ಇವತ್ತು ಏನು ಇಷ್ಟು ಹಗುರಾಗಿ ಮಾತನಾಡೋದು ಹಳ್ಳಿಯ ಹೆಣ್ಮಕ್ಳು ಅಂತಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಇವರು? ಇಡೀ ರಾಜ್ಯದ ಮಹಿಳೆಯರು ಇವ್ರ ಎದುರುಗಡೆ ಇವತ್ತು ಕೂತ್ಕೊಳ್ತಾರೆ. ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಮಹಿಳಾ ಶಕ್ತಿ ಅಂದ್ರೇನು, ಸ್ತ್ರೀ ಶಕ್ತಿ ಅಂದ್ರೇನು, ಸ್ತ್ರೀ ಕುಲದ ಗೌರವ ಅಂದ್ರೇನು ಅನ್ನೋದನ್ನ ಈ ಕುಮಾರಸ್ವಾಮಿ ಅವ್ರಿಗೆ, ಈ ಬಿಜೆಪಿ ಅವ್ರಿಗೆ ತೋರಿಸ್ಕೊಡಿ ಅಂತ ಕೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವಂತ ಪಾರ್ಟಿಯಿಂದ
ಗೃಹಲಕ್ಷ್ಮಿಯ ಯೋಜನೆಯನ್ನ ಎರಡು ಸಾವಿರ ರೂಪಾಯಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಮಹಿಳಾ ಕುಲಕ್ಕೆ ಸ್ತ್ರೀ ಸಬಲೀಕರಣಕ್ಕೆ ಮಾಡಿದಂಥ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಯೋಜನೆಗಳು ಯಾವ ಸ್ವಾರ್ಥಕ್ಕಾಗಿ ಮಾಡಲಿಲ್ಲ. ಇವತ್ತು ಇಡೀ ಸ್ತ್ರೀ ಕುಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಇದೆ, ಅದನ್ನ ನೋಡಿ ಇವ್ರಿಗೆ ಸಂಕಟ ಆಗ್ತಾ ಇದೆ.
ಮಹಿಳಾ ಮತದಾರ ಪಿ ಯು ಸಿ ವಿದ್ಯಾರ್ಥಿಯು ಸಹ ಹೇಳಿದ್ದ.
ಈಗ ಒಬ್ಬ ಸಚಿವೆ ಬಗ್ಗೆ ಮೇಡಮ್ ಈ ತರ ಹೇಳಿಕೆ ಕೊಟ್ಟಿರೋದ್ರ ಬಗ್ಗೆ ಇನ್ನೂವರೆಗೂ ಕೂಡ ಒಬ್ರು ಬಿಜೆಪಿ ಅವರು ಈ ತರದ ಕಂಡ ಇದು ಮಾಡ್ತಾ ಇಲ್ಲ, ಅದನ್ನ ವಿರೋಧ ಮಾಡ್ತಾ ಇಲ್ಲ.
ಈಗ ಬೇಟಿ ಬಚಾವೋ ಬೇಟಿ
ಅಂದ್ರೆ ಬಿಜೆಪಿ ಅವರು ಕೂಡ ಇದರ ಈ ಹೇಳಿಕೆಯ ಹಿಂದಿನ ಕೈವಾಡ ಇದೇನಾ ಅಂತ ಅನ್ನುವಂಥದ್ದು ಆರೋಪ.
ನೋಡಿ, ಅವ್ರಿಗೆ ನೈತಿಕತೆ ಇದ್ರೆ, ಇದು ಅವರು ಬಹಿರಂಗವಾಗಿ ಕ್ಷಮಾಪಣೆ ಕೇಳು ಅಂತಂದ್ರೆ ಅದೇನು ಅದು ಹೇಳ್ತಾರಲ್ಲ, ಮಾತು ಹೋದ್ರೆ ಹೋಯ್ತು ಮುತ್ತು ಒಡೆದ್ರೆ ಹೋಯ್ತು ಅಂತ. ಇಡೀ ರಾಜ್ಯದಲ್ಲಿ ಅವರ ಒಂದು ಏನು ಮನಸ್ಥಿತಿ ಅನ್ನೋದನ್ನ ಮತದಾರರು ಈಗಾಗಲೇ ಗಮನಿಸಿದ್ದಾರೆ. ಅವ್ರದ್ದು ಒಂದೇ ಒಂದು ಸುಳ್ಳು ಹೇಳೋದು, ಜನರನ್ನ ದಿಶಾಬೂಲ್ ಮಾಡೋದು, ಲೀಡರ್ಗಳ ಇಮೇಜನ್ನ ಟರ್ನಿಶ್ ಮಾಡೋದು, ಈ ಒಂದು ಅಜೆಂಡಾ ಬಿಟ್ಟು ಅವ್ರ ಹತ್ರ ಬೇರೆ ವಿಷಯಗಳೇ ಇಲ್ಲ. ಅಭಿವೃದ್ಧಿ ಬಗ್ಗೆ ಮಾತನಾಡಿ ಅಂತಂದ್ರೆ ಒಂದು ಶಬ್ದ ಕೂಡ ಈ ನಾಯಕರು ಅಭಿವೃದ್ಧಿ ಬಗ್ಗೆ ಮಾತನಾಡೋದಿಲ್ಲ. ಈ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳೋದಿಲ್ಲ. ಮಾತನಾಡು ಅಂತಂದ್ರೆ ಬರೀ ಈ ರೀತಿ ಮಾತನಾಡ್ತಾರೆ.
ಅಲ್ಲ, ಹೆಬ್ಬಾಳ್ಕರ್.